मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
ಅವರು ಹಿಂದೂ ಧರ್ಮಕ್ಕೆ ಒಂದು ಶಕ್ತಿ ಕೊಡ್ತಾ ಅನ್ನೋ ರೀತಿಯಲ್ಲಿ ಮಾತಾಡ್ತಾರೆ.
ಹಾ ಹಾ
ಮರಾಠ ರಾಜ್ಯ ಸ್ಥಾಪನೆ ಮಾಡ್ತಾರೆ, ಅದು ನಮಗೆ ಸಂಬಂಧ ಇಲ್ಲ.
ಹಾ
ಮುಸ್ಲಿಮರನ್ನ ಬಲಿ ಹಾಕ್ತಾ
ಹ್ಮ್
ಹಿಂದೂಗಳಿಗೆ ಒಂದು ರಾಜ್ಯ ಕಟ್ತಾ ಹಿಂದೂ ಸಮ್ರಾಟ ಅನ್ನೋ ರೀತಿಯಲ್ಲಿ ಅವ್ರು ಮಾತಾಡೋದು.
ಹ್ಮ್
ಟಿಪ್ಪು ವಿರುದ್ಧ ಅವನು ಕಟ್ಟೋದಕ್ಕೆ ಬ್ರಿಟಿಷರು ಸಹಾಯ ತಗೋತಾನೆ.
ಹ್ಮ್
ಬ್ರಿಟಿಷರು, ಇವರು, ಹೈದರಾಬಾದ್ ನಿಜಾಮ ಒಂದಾಗಿ ಟಿಪ್ಪು ವಿರುದ್ಧ ಫೈಟ್ ಮಾಡ್ತಾರೆ.
ಹ್ಮ್ ಹ್ಮ್
ಅಲ್ಲಿ ನಮ್ಮ ಒಳಗಿನ ಮನೆಯ ಶತ್ರುಗಳನ್ನ ಸಾಯಿಸೋಕ್ಕೆ ವಿದೇಶಿ ವ್ಯಕ್ತಿಗೆ ನಾವು ಜಾಗ ಕೊಡ್ತೀವಿ.
ಹ್ಮ್
ಇಂಥವರಿಂದಲೇ ಬ್ರಿಟಿಷರು ನಮ್ಮಲ್ಲಿ ಭದ್ರವಾಗಿ ಬೇರೂರಿದ್ರು.
ಹಂಗಾದ್ರೆ ದೇಶದ್ರೋಹಿ ಯಾರು ಹಂಗಾರೆ?
ಹಾಂ,
ದೇಶದ್ರೋಹಿ ಯಾರು ಸರ್ ಹಂಗಾರೆ?
ದೇಶದ್ರೋಹಿ ಅಂತ ನಾನು ಹೇಳಲ್ಲ.
ಹಾ
ಅವರ ದೃಷ್ಟಿಲಿ ಆತನ ಬುದ್ಧಿಯ ಶತ್ರುಗಳು ಬೆಳೀತಾ ಇದ್ದಾನೆ.
ಹಾ ಹಾ ಹಾ
ಸೌತ್ ಇಂಡಿಯಾಗೆ
ಹ್ಮ್
ತುಂಬ ಜೋರಾಗಿ ಬೆಳೀತಾ ಇದ್ದಾನೆ.
ಹ್ಮ್ ಹ್ಮ್ ಹ್ಮ್
ಟಿಪ್ಪು ಸುಲ್ತಾನ್. ಇವ್ರಿಗೇನೆ ಅವನು ತಪ್ಪಿಸ್ಕೊತಾನೆ.
ಹ್ಮ್
ಯಾಕಂದರೆ ಕೋಲ್ಕತ್ತಾದಲ್ಲಿ ಹೈದರಾಬಾದ್ ನಿಜಾಮ ಅವ್ನು ಕೋಲ್ಕತ್ತಾದಲ್ಲಿ, ಮರಾಠಿಯವರು ಕೋಲ್ಕತ್ತಾದಲ್ಲಿ.
ಹ್ಮ್ ಹ್ಮ್ ಹ್ಮ್
ಅದೇನು ಮಾಡಬೇಕು?
ಹ್ಮ್
ಅವನು ಬೆಳೀತಿದ್ದಾನೆ, ಅವನನ್ನು ಬಲಿ ಹಾಕ್ಬೇಕಾದ್ರೆ ಜೊತೆಗೆ ಎಲ್ಲ ಒಂದಾಗಿ ಬ್ರಿಟಿಷರ ಸಹಾಯ ತಗೊಳ್ದ.
ಹ್ಮ್ ಹ್ಮ್ ಹ್ಮ್
ಇವ್ರುಗಳು ಒಂದಾಗಿ ಅವನನ್ನು ಟಿಪ್ಪುನ ಕೊಂದ್ರು.
ಹ್ಮ್
ಆಮೇಲೆ ಅವನ ರಾಜ್ಯ ಗಡಿ ಪ್ರದೇಶ ಎಲ್ಲಿ ಹಂಚ್ಕೊತಾರೆ.
ಹ್ಮ್ ಹ್ಮ್
ಎರಡೂ ಪಕ್ಷದಲ್ಲಿ ಹಂಚ್ಕೊತಾರೆ.
ಹ್ಮ್
ಮರಾಠಿಯವರು, ಹೈದರಾಬಾದ್ ನಿಜಾಮ ಮತ್ತು ಬ್ರಿಟಿಷರು.
ಹ್ಮ್ ಹ್ಮ್
ಮೈಸೂರು ವಲಯಕ್ಕೊಂಚೂರು ಕೊಟ್ಟರು ಟಿಪ್ಪುಗೆ.
ಹ್ಮ್
ಇವರು ಮರಾಠಿಯವರಲ್ಲಿ
ಹ್ಮ್
ಯಾರನ್ನೂ ಸರಿಯಾಗಿ ಗೊತ್ತಿಲ್ಲ ನನಗೆ.
ಹ್ಮ್
ಶಿವಾಜಿ ಮರಾಠ ಇಬ್ಬರು.
ಗೋಲ್ಕೊಂಡ್ರು ಸಾಹಿತ್ಯರು ಅದು ವಿಶೇಷವಾಗಿ ಟಿಪ್ಪು ಸುಲ್ತಾನ್ನ ಅನ್ನೋ ಕಾಲದಿಂದಲೇ
ಹ್ಮ್
ಹಿಂದೂಗಳಿಗೆ ಏನು ಗಟ್ಟಿ ರಾಜ್ಯ ಕೊಟ್ಟರು.
ಹ್ಮ್
ಇದು ಸಾಮ್ರಾಜ್ಯ ಸ್ಥಾಪನೆಗೆ ಕಾರಣ
ಹ್ಮ್
ಅನ್ನೋ ಕಾರಣದಿಂದಾಗಿ
ಹ್ಮ್
ಅವ್ರಿಗೆ ಹೆಚ್ಚು ಆಸೆ ಮರಾಠಿಯವ್ರಿಗೆ.
ಹ್ಮ್
ಇವನು ಇವನು ಆ ರೀತಿಯಲ್ಲೇ ಮರಾಠಿಯವ್ರಿಗೆ ಹಿಂದೂ ಹಿಂದುತ್ವ ಬೆಳೆಯೋದಕ್ಕೆ, ಗಟ್ಟಿಯಾಗೋದಕ್ಕೆ ಕಾರಣ ಅವರಲ್ಲಿ ಪ್ರಖ್ಯಾತವಾಗಿದ್ದವನು ಯಾರು?
ಹ್ಮ್ ಹ್ಮ್
ಶಿವಾಜಿ.
ಹ್ಮ್
ಆದ್ದರಿಂದ ಅವ್ರಿಗೆ ಇದು ಹೋಗುತ್ತೆ.
ಹ್ಮ್ ಅಲ್ಲ
ಬ್ರಿಟಿಷರು ಬೆಂಬಲ ತಗೊಂಡ್ರು ಅನ್ನೋದನ್ನ ಹೇಳಲ್ಲ, ಬ್ರಿಟಿಷರು ಬೆಳೆಯೋದಕ್ಕೆ ಅವಕಾಶ ಮಾಡಿಕೊಟ್ರು ಅಂತ ಹೇಳಲ್ಲ.
ಹ್ಮ್ ಹ್ಮ್
ಇಂಥವ್ರುಗಳಿಂದ ಇವರೆಲ್ಲ ಒಂದಾಗಿದ್ದಿದ್ರೆ ಬ್ರಿಟಿಷರು ಹದಿನೆಂಟನೇ ಶತಮಾನ ಹತ್ತೊಂಬತ್ತನೇ ಶತಮಾನದಲ್ಲಿ ಇರ್ತಾನೆ ಇರಲಿಲ್ಲ,
ಹ್ಮ್ ಇರ್ತಾನೆ ಇರಲಿಲ್ಲ ಈ ದೇಶಕ್ಕೆ.
ಕಲ್ಕತ್ತಾಲಿ ಇದ್ರು ಅಷ್ಟೇ, ಕಲ್ಕತ್ತಾಲೂ ಸಹ ಸಾಬರ್ಗಳೆಯವ್ರಿಗೆ ಸಹಾಯ ಮಾಡೋರು.
ಹ್ಮ್
ಹಾಂ,
ಹ್ಮ್
ದಕ್ಷಿಣ ಭಾರತದಲ್ಲಿ ಬ್ರಿಟಿಷರು ಬೆಳೆಯೋದಕ್ಕೆ ಶಕ್ತಿಶಾಲಿಗಳಾಕೆ ಇವ್ರುಗಳೇ ಕಾರಣ, ಹೈದರಾಬಾದ್ ನಿಜಾಮ ಮತ್ತು ಮರಾಠಿಯವರು
ಹ್ಮ್ ಹ್ಮ್ ಮರಾಠಿಗರು. ಹ್ಮ್ ಹ್ಮ್ ಈಗ ಈಗ ಕರ್ನಾಟಕದಲ್ಲಿ ಶಿವ ಯಾರು ಕರ್ನಾಟಕ ನಾವು ಕರೀತಾ ಇದ್ವೋ ಇಲ್ವೋ ಗೊತ್ತಿಲ್ಲ ಆಗ ಆಗಿನ ಕಾಲಕ್ಕೆ. ಆ, ಈ ಇವರು ಟಿಪ್ಪು ಸುಲ್ತಾನ್ ಬಿಟ್ರೆ ಬೇರೆ ಆ, ಶಿವಾಜಿಯ ಕಾಲಕ್ಕೆ ಕರ್ನಾಟಕದಲ್ಲಿ ಹಲವು ಸಂಸ್ಥಾನಗಳಿದ್ದವು ಅಲ್ವಾ?
ಅಲ್ವೋ?
ಹಾ, ಬೇರೆ ಬೇರೆ ಸಂಸ್ಥಾನಗಳು ಇದ್ದವು ಅಲ್ವಾ ಸರ್?
ಕರ್ನಾಟಕದಲ್ಲ, ಮೈಸೂರು ಸಂಸ್ಥಾನ.
ಹಾ, ಹಾ, ಮೈಸೂರು ಸಂಸ್ಥಾನ ಬಿಟ್ರೆ
ಇದರಲ್ಲಿ ಉತ್ತರ ಕರ್ನಾಟಕದ ಬೇರೆ ಇತ್ತಲ್ವ. ಆಮೇಲೆ ಇವ್ರು ಗೆದ್ಕೋತಾನೆ ಹೋಗಿ,
ಹಾ ಹಾ
ಯಾರೋ ಟಿಪ್ಪು ಗೆದ್ಕೊತಾನೆ.
ಹ್ಮ್ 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 ಹ್ಮ್
ಇವರೆಲ್ಲ ಒಂದಾದಾಗ ಅದನ್ನು ಬಿಟ್ಕೊಡೋ ಸ್ಥಿತಿ ಬರುತ್ತೆ ರಾಜಿ ಆದಾಗ.
ಹಾ
ಮರಾಠಿಯರಿಗೆ ಬೆಳಗಾಮ ಬೆಳಗಾಮು ಧಾರವಾಡ ಇದೆಲ್ಲ ಮರಾಠಿಯರಿಗೆ ಬಿಟ್ಕೊಡ್ ಬಿಟ್ಕೊಡ್ತಾನೆ.
ಹ್ಮ್ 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 ಹ್ಮ್
ಮೂರನೇ ಮೈಸೂರು ಇದ್ದಾದಾಗ ಸೆವೆಂಟೀನ್ ನೈಂಟಿ ಟೂಲಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇವ್ರಿಗೆ ಹೈದರಾಬಾದ್ ನಿಜಾಮಂಗೆ ಗುಲ್ಬರ್ಗ ಇದೆಲ್ಲ ಬಿಜಾಪುರ ಇದನ್ನ ಈ ಕಡೆ ಹೊಸೂರು ಮೇಲ್ಗಡೆ ಇರೋದೆಲ್ಲ ಇಂಗ್ಲೀಷ್ನವ್ರಿಗೆ ಬಿಟ್ಕೊಡ್ತಾರೆ.
ಹ್ಮ್ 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 ಹ್ಮ್
ಇವ್ರುಗಳನ್ನು ನಮ್ಮ ರಾಜ್ಯ ಕಿತ್ಕೊಡ್ತಾರೆ ವಿಭಜನೆ ಮಾಡಿ.
ಹ್ಮ್ ಹ್ಮ್
ಮರಾಠಿಯವ್ರಿಗೆ ಇದೆಲ್ಲ ಹೋ ಬೆಳಗಾಮು ಧಾರವಾಡ ಎಲ್ಲ ಹೋಗೋದು ಆಗ್ತದೆ ಟಿಪ್ಪು ಸುಲ್ತಾನ್.
ಹ್ಮ್ ಹ್ಮ್
ಹಾಂ.
ಇಲ್ಲಿ ಸರ್ ಒಂದು ನಾವು ಗಮನಿಸಬೇಕಾದದ್ದು, ಶಿವಾಜಿಯ ದಾಳಿಯ ಕುರಿತಂತೆ ಶೃಂಗೇರಿಯ ಮಠದ ದಾಖಲೆಗಳಿವೆ ಅಂತ ಹೇಳ್ತಾರೆ, ಅದೇನು ತಮಗೆ ಗೊತ್ತಿದೆಯಾ? ಅದ್ರ ರೀತಿ ಬೆಳಗ್ಗೆ ಶಿವಾಜಿಯ ದಾಳಿಯ ಕುರಿತಂತೆ ಆ ಶೃಂಗೇರಿಯ ಮಠದಲ್ಲಿ ಹ್ಮ್ ಹ್ಮ್ ಹ್ಮ್
ಶಿವಾ ಶಿವಾಜಿ ಶಿವಾಜಿ ಅಲ್ಲ ಶಿವಾಜಿ ಅಲ್ಲ ಬೀನ್ ಬರ್ತಾನೆ ಅವ್ರ ಸೇನಾಪತಿಯೊಬ್ಬ ಬ್ರಾಹ್ಮಣ, ನಾನು ಪುಸ್ತಕ ಬರೆದಿದ್ದೀನಿ, ಹಿಸ್ಟ್ರಿ ಅದು.
ಹಾ ಹಾ ಹಾ
ಅವನು ಆಕ್ರಮಣ ಮಾಡ್ತಾನೆ ಶೃಂಗೇರಿ.
ಹ್ಮ್ ಹ್ಮ್
ಹೆಸರು ಹೇಳ್ತೀನಿ, ಮಿಲಿಟರಿ ಚೀಫು ಬ್ರಾಹ್ಮಣ ಆಕ್ರಮಣ ಮಾಡ್ತಾನೆ.
ಹಾ ಹ್ಮ್
ಆಗ ನಾಲ್ಕು ಜನ ಯತಿಗಳು
ಹ್ಮ್
ಶೃಂಗೇರಿ ಬಿಟ್ಬಿಟ್ಟು ಕಾರ್ಕಳಕ್ಕೆ ತಲೆ ಮರೆಸ್ಕೊಂಡು ಓಡೋಗ್ತಾರೆ.
ಹ್ಮ್
ಟಿಪ್ಪು ಮಲಬಾರಲ್ಲಿ ಕೇರಳ ಬಾರ್ಡ್ರಲ್ಲಿ ಯುದ್ಧ ಮಾಡ್ತಾ ಇದ್ದ.
ಹ್ಮ್
ಶೃಂಗೇರಿ ಶಾರದನ್ನ ತೆಗೆದು
ಹ್ಮ್
ಒಳಗೆ ಬಿಸಾಕಿರ್ತಾರೆ
ಹಾ ಇವರು ಮರಾಠಿಗರು, ಹ್ಮ್ ಬ್ರಾಹ್ಮಣರು.
ಮರಾಠಿಗಳು, ಮರ ಬ್ರಾಹ್ಮಣರು. ಅದನ್ನು ಅವನು
ಹಾ ಹಾ ಹಾ
ಅವನ ಹೆಸರು ಬೀದ ಶುರು ಆಯ್ತು, ಮರ್ತೆ ಆಯಿತಾ.
ಹಾ ಹಾ ಹಾ
ಇವ್ರಿಗೆ ಮೆಸೇಜ್ ಕಳಿಸ್ತಾರೆ, ಮೈಸೂರು ಸಂಸ್ಥಾನಕ್ಕೆ ಕಳಿರ್ತದೆ.
ಹಾ
ಟಿಪ್ಪುಗೆ ಮೆಸೇಜ್ ಕಳಿಸ್ತಾರೆ.
ಹ್ಮ್
ಒಂಟೆ ಮೇಲೆ ಐದು ದಿನ ಆಗುತ್ತೆ ಮೆಸೇಜ್ ಹೋಗೋಕ್ಕೆ, ಒಂಟೆ ಮೇಲೆ ಕುತ್ಕೊಂಡು ಹೋಗ್ಬೇಕು.
ಹ್ಮ್ ಹ್ಮ್
ಅಲ್ಲಿಂದ ಮೆಸೇಜ್ ಬರೋಕ್ಕೆ ಐದು ದಿನ.
ಹ್ಮ್
ಅವರು ಇನ್ನೊಂದು ಮಿಲ್ಟ್ರಿ ಒಂದು ಪೊಲೀಸ್ ಫೋರ್ಸ್ ಅಂತೀವಲ್ಲ, ಆ ಥರ ಒಂದು ಮಿಲಿಟ್ರಿ ಫೋರ್ಸ್ ಕಳಿಸ್ಕೊಡ್ತಾನೆ.
ಹ್ಮ್ ಹ್ಮ್
ಯುದ್ಧ ಮಾಡ್ತಿದ್ದವನು ಎಂಟು ನೂರು ರಹತಿ ಹಣ
ಹ್ಮ್ ಹ್ಮ್
ಅದನ್ನು ಕಳಿಸ್ಕೊಡ್ತಾನೆ, ಇದು ಕೊಡು ಅಂತ ಹೇಳ್ತಾನೆ ಅವರ ಆಫೀಸರ್ಗೆ.
ಹ್ಮ್ ಹ್ಮ್
ಎಂಟುನೂರಲ್ಲಿ ನಾನ್ನೂರು ದೇವಸ್ಥಾನ ಉದ್ಧಾರ ಮಾಡೋದಕ್ಕೆ, ರಿಪೇರಿ ಮಾಡೋಕ್ಕೆ,
ರಿಪೇರಿ ಮಾಡೋಕ್ಕೆ. ಹಾ
ಈ ನಾನ್ನೂರು ಮೇಲ್ಗಡೆ ಬೇರೆ ಖರ್ಚುಗಳಿಗೆ ಅದು ಕಳಿಸ್ಕೊಡ್ತಾರೆ.
ಹ್ಮ್ ಹ್ಮ್
ಆಮೇಲೆ ಅವನು ಇವರು ಅಲ್ಲಿಗೆ ಸರಿ ಸರಿ ಮಾಡ್ಕೊಡ್ತಾರೆ. ಮಿಲ್ಟ್ರಿ ಅಲ್ಲಿಗೆ ಬಂದಮೇಲೆ ಸರಿಯಾಗುತ್ತೆ.
ಹ್ಮ್
ಯತಿಗಳು ಕಾರ್ಕಳದಿಂದ ವಾಪಸ್ ಬರ್ತಾರೆ.
ಹ್ಮ್
ಆಮೇಲೆ ದೇವಸ್ಥಾನ ರಿಪೇರಿ ಮಾಡ್ತಾರೆ.
ಹ್ಮ್
ಗಂಗೆನ ಇದು ಶಾರದಮ್ಮನ ಮತ್ತೆ ಪ್ರತಿಷ್ಠಾಪನೆ ಮಾಡ್ತಾರೆ.
ಹ್ಮ್
ಟಿಪ್ಪು ಕಾಲದಲ್ಲಿ ಅದಾಯಿತು.
ಹಾ ಹಾ
ಹಾಂ, ಶೃಂಗೇರಿ ಇವನು ಮರಾಠಿಗರ ಸೇನಾಪತಿ ಅವನು ಬಾಯಿ ಶುರುವಾಗಿತ್ತು.
ಹ್ಮ್ ಆಗ ಮಹಿಳೆಯರ ಮೇಲೆಲ್ಲ ದಾಳಿ ಆಗುತ್ತೆ, ಅವ್ರಿಗೆಲ್ಲ ದೌರ್ಜನ್ಯಗಳಾಗುತ್ತೆ.
ಅವರೆಲ್ಲ ಮಾಡ್ತಾರೆ, ಅವರು ಮಿಲ್ಟ್ರಿ ಮಿಲ್ಟ್ರಿ ಅವ್ರು ಮಾಡ್ತಾರೆ.
ಹಾ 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 ಹಾ
ಇವನು ಮಹಿಳೆಯರ ಮೇಲೆ ದೌರ್ಜನ್ಯ ಮಾಡಲ್ಲ ಯಾವತ್ತು ಟಿಪ್ಪು.
ಹಾ ಹ್ಮ್ ಹ್ಮ್ ಹ್ಮ್
ಮಲಬಾರಲ್ಲಿ ಇವನು ಆಕ್ರಮಿಸ್ಕೊಂಡಾಗ ಕೇರಳದಲ್ಲಿ ಆ ಕೆಟ್ಟದಿತ್ತು ಸಂಪ್ರದಾಯ
ಹಾ ಹಾ
ಹೆಣ್ಣಾಗಲಿ ಗಂಡಾಗಲಿ ಬ್ರಾಹ್ಮಣೇತರರು,
ಹ್ಮ್, ಬ್ರಾಹ್ಮಣೇತರರು. ಹಾ.
ಗಂಡು ಹೆಣ್ಣು ಸೊಂಟದಿಂದ ಮಂಡಿವರೆಗೆ ಒಂದು ತುಂಡು ಸುತ್ಕೊಳ್ಳೋದಷ್ಟೇ,
ಹ್ಮ್. ಹಾ.
ಎದೆ ಎಲ್ಲ ಖಾಲಿ.
ಹಾ.
ಅದನ್ನು ಮೊಲಕ್ಕರಂ ಅಂತ ಟ್ಯಾಕ್ಸ್ ಹಾಕೋರು.
ಹಾ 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 ಹಾ.
ಹುಡುಗಿ ವಯಸ್ಸಾದರೆ, ದೊಡ್ಡವಳಾದರೆ ಸ್ತನದ ಸೈಜ್ ಆಕಾರದ ಮೇಲೆ ಟ್ಯಾಕ್ಸು.
ಹಾ ಹಾ. ಹ್ಮ್.
ಅವ್ನು ತಪ್ಪಿಸ್ತಾರೆ ಅದನ್ನು ಟಿಪ್ಪು.
ಹ್ಮ್ ಹ್ಮ್
ಹೌದು,
ಹ್ಮ್.
ಮೊಲಕ್ಕರಂ ಟ್ಯಾಕ್ಸ್ ತಪ್ಪಿಸ್ತವನೇ ಅವನು.
ಹಾ.
ಆಮೇಲೆ ಪೂರ್ತಿ ಇದು ಕೊರಳಿಂದ ಕಾಲುವರೆಗೆ, ಪಾದದವರೆಗೆ ಎಲ್ಲರೂ ಬಟ್ಟೆ ಹಾಕೋಬೇಕು, ಗಂಡು ಹೆಣ್ಣು ಬ್ರಾಹ್ಮಣೇತರರು ಬ್ರಾಹ್ಮಣರು ಎಲ್ಲ.
ಹ್ಮ್. ಹ್ಮ್. ಹ್ಮ್ ಹ್ಮ್. ಹ್ಮ್. ಹ್ಮ್.
ಆದೇಶ ಮಾಡಿ ಅವ್ರಿಗೆ ಕೊಡ್ತಾನೆ, ಬಟ್ಟೆ ಸಪ್ಲೈ ಮಾಡ್ತಾನೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಹಾಂ,
ಅಂದ್ರೆ ಬಹಳ ಸ್ಪಷ್ಟವಾಗಿದೆ, ಟಿಪ್ಪು ಟಿಪ್ಪು ಸುಲ್ತಾನು ಹಿಂದೂ ಧರ್ಮಕ್ಕೆ ಕೊಡುಗೆಯನ್ನು ಕೊಟ್ಟ, ಮತ್ತೆ ಮಹಿಳೆಯರನ್ನ ಮಾನ ಕಾಪಾಡ್ದ ಅಂತ ಹೇಳಿ ಇದು ಹೌದು ಹಿಂದೂ.
ಮಾಡ ಹೌದು. ಮಾ
ಹಾ, ಈಗ ಮತ್ತೆ ಟಿಪ್ಪುವಿನ ಕೊಡುಗೆಯನ್ನ ಈಗ ನಾವ್ ಯಾರು ನೆನಪಿಸಲ್ಲ, ಮತ್ತೆ ಆತನ ಹಿಂದೂ ಧರ್ಮದ ವಿರುದ್ಧನೇ ನಾವು ಮಾತಾಡ್ತೀವಿ. ಆದ್ರೆ ಹಿಂದೂವಾಗೆ ಹಿಂದೂ ಮಹಿಳೆಯರಿಗೆ ಚಿತ್ರಹಿಂಸೆ ಕೊಟ್ಟವ್ರನ್ನ ನಾವು ಇವತ್ತು ಆರಾಧಿಸ್ತೀವಿ.
ಈಗ ಹಿಂದೂ ಆಡಳಿತದಲ್ಲಿ ಏನು ಮಾಡೋದು ಅನ್ನೋ ಪ್ರಶ್ನೆ ಬರ್ತಿಲ್ಲ.
ಹಾ ಹಾ.
ಇವತ್ತು ಹಿಂದೂ ವರ್ಸಸ್ ಮುಸ್ಲಿಂ ಅಂತ ಆಗ್ಬಿಟ್ಟಿದೆ,
ಹ್ಮ್.
ಆಯಿತಾ?
ಹಾ ಹಾ.
ಇವತ್ತು ಧರ್ಮದ ಆಧಾರದ ಮೇಲೆ ಹೋಗ್ತಾ ಇದ್ದೀವಿ.
ಹ್ಮ್ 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 ಹ್ಮ್.
ಹಿಂದೂ ಮುಸ್ಲಿಂ ಅಂತ ಅಧಿಕಾರಿ ನೋಡಲೇ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಹಾಂ, ಕರ್ನಾಟಕ ಅನ್ನೋ ಶಬ್ದ ಮೊದಲು ಬಳಸಿದ್ದು ಯಾರು?
ಹಾ ಹಾ.
ಟಿಪ್ಪು.
ಟಿಪ್ಪು.
ಹಾಂ, ಅವರಪ್ಪ ಸತ್ತಾಗ ಇದ್ರಲ್ಲಿ ಹಾಕಿದ್ದಾನೆ ಗುಂಬಜಲ್ಲಿ, ಕರ್ನಾಟಕ ಅವನು ಚೆನ್ನಾಗಿ ಆಳ್ದ ಅಂತ.
ಹ್ಮ್. ಹಾ
ಹಾಂ, ಸೌತ್ ಎಂಡ್ ಗೇಟಲ್ಲಿ ಮ ಗುಂಬಜ್ ಸೌತ್ ಎಂಡು ಹೆಚ್ಚು ಬಾಗಿಲ ಮೇಲ್ಗಡೆ ಎರಡು ಸೂಕ್ತ ಇದೆ.
ಹಾ ಹಾ. ಹಾ. ಹ್ಮ್.
ಹಾಂ, ಕರ್ನಾಟಕ ಅನ್ನೋ ಪದ ಬಳಸ್ಯಾರ ಅವರು.
ಹ್ಮ್ ಹ್ಮ್ ಹ್ಮ್.
ಹಾಂ,
ಅಂದ್ರೆ ಕರ್ನಾಟಕ, ಕರ್ನಾಟಕ ಭಾಷೆ, ಕರ್ನಾ ಹಾ ಮೈಸೂರು.
ಅವ ಅವಾಗ ಅವಾಗಿದ್ದದ್ದು ಮೈಸೂರು, ಕರ್ನಾ ಕರ್ನಾಟಕ ಅಂತಿರಲಿಲ್ಲ.
ಹಾ ಹಾ. ಮೈಸೂರು ರಾಜ್ಯ.
ಕರ್ ಬೈ ಕರ್ನಾಟಕ ಪುಸ್ತಕದಲ್ಲಿ.
ಹಾ ಹಾ. ಹಾ ಹಾ ಹಾ.
ಹ್ಞೂ,
ಅಂದ್ರೆ ನಾವಿಲ್ಲಿ ದೇವರಾಜ ಅರಸುಗೆ ಹೇಳ್ತೀವಿ ಕರ್ನಾಟಕ ಅಂತ ಮಾಡಿದ್ರು ಅಂತ ಹೇಳಿ. ಹಾ.
ಹೌದು, ರಾಜಕೀಯವಾಗಿ ಮಾಡಿದ್ದು ದೇವರಾಜ
ಹ್ಮ್. ಹಾ, ದೇವರಾಜ ಅರಸು. ಆದ್ರೆ ಅದಕ್ಕಿಂತ ಮೊದಲೇ ಹೇಳಿದ್ದು ಹೈದರಾಲಿ.
ಹೈದರಾಲಿ.
ಹಾ ಹಾ ಹಾ.
ಟಿಪ್ಪು, ಹೈದರ ಟಿಪ್ಪು
ಹಾ, ಟಿಪ್ಪು. ಹಾ ಸರ್, ಈಗ ಸರ್ ಈಗ ಹಾ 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 ಹಾ.
ಗುಂಬಜ್ನಲ್ಲಿ ಬರ್ದಿಯಾನ್ರಿ ಅವನು. ನಾನು ಪುಸ್ತಕದ ಎರಡನೇ ಮುದ್ರಣದ ಮುನ್ನುಡಿಲ್ಲ, ಮುನ್ನುಡಿ ಅದಕ್ಕೆ ಬರೆದೆ, ಎರಡನೇ ಪುಸ್ತಕ ದೊಡ್ಡ ಮುನ್ನುಡಿನ ನಾಲ್ಕು ನಾಲ್ಕು ಪೇಜ್ ಮುನ್ನುಡಿ ಬರೆದೆ.
ಹಾ ಹಾ. ಹ್ಮ್ ಹ್ಮ್. ಹ್ಮ್ ಹ್ಮ್.
ಹಾಂ,
ಈಗ ಸರ್, ಈಗ ಇತಿಹಾಸನ ನೀವು ಹೇಳಿದಾಗೆ ಹಿಂದೂ ಮತ್ತೆ ಮುಸ್ಲಿಂ ಅನ್ನೋ ಧರ್ಮದ ಆಧಾರದ ಮೇಲೆ ನೋಡ್ತಕ್ಕಂಥ ಒಂದು ಕೆಟ್ಟ ಪ್ರಯತ್ನ ನಡೀತದೆ. ಈ ಇತಿಹಾಸಕಾರರಾಗಿ ನೀವು ಈ ಒಂದು ಪ್ರಯತ್ನವನ್ನ ಹೇಗೆ ನೋಡ್ತೀರಾ ಮತ್ತೆ ಇದಕ್ಕೆ ಏ ಜನ ಹೇಗೆ ನೋಡ್ಬೇಕಿತ್ತು?
ಇದನ್ನ ಜನ
ಹಾ.
ಇತಿಹಾಸವನ್ನ ಇತಿಹಾಸವಾಗಿ, ಸಮಾಜನ ಸಮಾಜ ಅಂತ ನೋಡಬೇಕು.
ಹ್ಮ್ ಹಾ. ಹಾ.
ಈಗ ಈಗ ಆ ಥರ ಇಲ್ಲ.
ಹಾ ಹಾ.
ಮೋದಿ, ಯೋಗಿ ಆದಿತ್ಯನಾಥ್, ನಮ್ಮ ಶ್ರೀ ಶ್ರೀರಾಮ್ ಸೇನೆಯವರು ಯಾವನೋ ಇಲ್ಲ, ಮುತಾಲಿಕ, ಇನ್ನೊಬ್ಬ ಎಂಥವನು ವಿಚಾರವಾದಿ ವಿಚಾರವಾದಿ ಒಬ್ಬ ಮಾತಾಡ್ತಾನೆ.
ಹಾ ಹಾ. ಹ್ಮ್. ಹಾ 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 ಹಾ.
ಎಂಥವನು ಎರಡು ಪದ ಇದೆ,
ಸೂಲಿಬೆಲೆ, ಚಕ್ರವರ್ತಿ ಸೂಲಿಬೆಲೆಯಾ?
ಕೂಲಿ ಬೆಲೆ, ಇಂಥವರೆಲ್ಲ ಹಿಂದೂ ಯಾವ ಹುಟ್ಟಿದ್ರೆ ಅವನೇ ಹಿಂದೂ, ಮನುಷ್ಯ ಅಲ್ಲ.
ಹಾ ಹಾ. ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಮನುಷ್ಯತ್ವಕ್ಕೆ ಬೆಲೆ ಇಲ್ಲ.
ಹ್ಮ್.
ಹಿಂದೂ ಮುಸ್ಲಿಂ, ಭಾರತ ಹಿಂದೂಸ್ತಾನ ಆಗಬೇಕು.
ಹ್ಮ್ ಹ್ಮ್.
ಆರ್ಯರೂ ಆಫ್ರಿಕಾ ದಾಟಿ ಅರಬ್ಬು ಈ ಕಡೆಯಿಂದ ಬಂದವರು.
ಹ್ಮ್ ಹ್ಮ್ ಹ್ಮ್.
ಅವ್ರು ಅವ್ರು ನಾವು ಇಲ್ಲಿಯವ್ರು ಅಂತ ಹೇಳ್ಕೊಳಕ್ ಬಾಯ್ ಬಾಯ್ ಬಡ್ಕೊಳ್ಳೋಕೆ ಶುರು ಆದ್ರೆ ಅವ್ರುಗಳೇ ಆಡಳಿತ.
ಹ್ಮ್ ಹ್ಮ್ ಹ್ಮ್.
ಅಬ್ಬರದ ಪ್ರಚಾರ, ಅರ್ಥವಿಲ್ಲದ ಅಬ್ಬರದ ಪ್ರಚಾರ
ಹ್ಮ್. ಹ್ಮ್ ಹ್ಮ್ ಹ್ಮ್. ಅಲ್ಲ, ನಾವು ನಮ್ಮ ಎಸ್ ನಮ್ಮ ಕಾಳಜಿ ಏನು ಅಂತಂದ್ರೆ, ಕನ್ನಡದ ಯಾವೊಬ್ಬ ರಾಜರುಗಳನ್ನು ನೆನಪಿಸ್ಕೊಳ್ಳದೆ ಇರ್ತಕ್ಕಂಥ, ಯಾವೊಬ್ಬ ರಾಜರನ್ನು ನೆನಪಿ ಈ ರೀತಿಯ ಪ್ರಚಾರ ಮಾಡದೇ ಇರ್ತಕ್ಕಂಥ ಸಂದರ್ಭದಲ್ಲಿ ಈಗ ಒಬ್ಬ ಮರಾಠಿಗ ಈ ಮತ್ತು ಕರ್ನಾಟಕ ಮೇಲೆ ದಾಳಿ ಮಾಡಿದಂತಹ ರಾಜರನ್ನ ಇವತ್ತು ಹಾಡಿ ಹೊಗಳತಕ್ಕಂಥ ಒಂದು ಸ್ಥಿತಿ, ದುಸ್ಥಿತಿ ಬಂದಿದೆಯಾ ಅಂತ ಕರ್ನಾಟಕ.
ಕೊಡ್ತಾರೆ. ಇಲ್ಲ, ನಮ್ಮ ದುಸ್ಥಿತಿ ಏನು ನಮ್ಗೆ ಇತಿಹಾಸ.
ಹಾ.
ಶಿವಾಜಿ ಮರಾಠೆ ಮರಾಠ ಪ್ರಚಾರ ಮಾಡ್ತಾರಕ್ಕೆಂದ್ರು ಅವನು ಮುಸ್ಲಿಮ್ರನ್ನ ಬಡಿದು ಹಿಂದುತ್ವಕ್ಕೆ ಆಧಾರ ಕೊಟ್ಟ ಅನ್ನೋ ಇದು ಹಿಡ್ಕೊತಾರೆ ಅವರು.
ಹಾ. ಹ್ಮ್ ಹ್ಮ್ ಹ್ಮ್.
ಅವನು ಹಿಂದಿ ಪ್ರಚಾರ ಮಾಡ್ದ ಅಂತಲ್ಲ,
ಹ್ಮ್ ಹ್ಮ್ ಹ್ಮ್.
ಮುಸ್ಲಿಮ್ರನ್ನ ಅವನು ಬಡ್ದ,
ಹ್ಮ್.
ಬಡ್ದು ಮುಸ್ಲಿಮ್ರನ್ನ ಹೊಡೆದಾಕಿ ಇವನು ಸೋಲ್ಸಿದ್ನಲ್ಲಪ್ಪ,
ಹ್ಮ್. ಹ್ಮ್.
ಈ ಕಡೆದೆಲ್ಲ ಕಿತ್ಕೊಂಡು ಇವನೇ ಕೊಟ್ಟ ಕಾಂಪ್ರಮೈಸ್ ಆಗಿ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಮುಸ್ಲಿಮ್ನ ಸದೆ ಬಡ್ದ ಅಷ್ಟೇ, ಆದರೆ ಹಿಂದುತ್ವವನ್ನು ಕೇಂದ್ರೀಕರಿಸ್ತಾ ಕ್ರೋಢೀಕರಿಸ್ತಾ ಅಂತ ಈಗ ಸೇರಿಸ್ಕೊತಾರೆ.
ಹ್ಮ್ ಹ್ಮ್. ಹ್ಮ್. ಹ್ಮ್ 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 ಹ್ಮ್.
ಅವಾಗಿರಲಿಲ್ಲ.
ಅವಾಗ ಇರ್ಲಿಲ್ಲ, ಆಗ ಆ ಆ ವಾದನೇ ಇರ್ಲಿಲ್ಲ ಆಗ,
ಆಗ ಹಿಂದೂ ಮುಸ್ಲಿಂ ಅನ್ನೋ ಭಾವನೆ ಇರಲಿಲ್ಲ.
ಭಾವನೆನೇ ಇರ್ಲಿಲ್ಲ ಆಗ.
ಹಾಂ,
ಎಸ್ ಎಸ್
ಈಗ ಹೈದರಾಬಾದ್ ನಿಜಾಮ, ಅವನು ಮುಸ್ಲಿಮ,
ಹ್ಮ್. ಹಾಂ, ಮುಸ್ಲಿಮ ಅವನ ಜ ಅವನ ಜೊತೆನೇ ಇದ್ನಲ್ಲ.
ಅವ ಅವನೇ ಸಪೋರ್ಟ್ ಮಾಡಲಿಲ್ಲ ಇವನಿಗೆ.
ಹಾಂ ಹಾಂ.
ಅವನಿಗೇನು ಅಂದರೆ ಅವನು ಇವನು ಪವರ್ಫುಲ್ಲು ಅವನಿಗಿಂತ, ನಾನು ರಾಜ್ಯ ಕಿತ್ಕೊತಾನಲ್ಲ ಅವನು,
ಹ್ಮ್ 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 ಹ್ಮ್. ಹ್ಮ್ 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 ಹ್ಮ್.
ಆದ್ದರಿಂದ ಅವನನ್ನು ನಾನು ಸೋಲಿಸಬೇಕು.
ಚಲೋ ಸರ್.
ಅಂದ್ರೆ ಅವರು ರಾಜರುಗಳಷ್ಟೇ, ಅವರು
ಅವತ್ತಿನ ರಾಜ ಬರೀ ರಾಜ, ತನ್ನ ಜ ತನ್ನ ರಾಜ್ಯ ತನ್ನ ಗಡಿ ಉಳಿಸ್ಕೋಬೇಕು, ಇನ್ನೊಬ್ಬನ ರಾಜ್ಯದಲ್ಲೇ ಒಂದು ಇಂಚು ಕಿತ್ಕೋಬೇಕು, ಇಷ್ಟೇ.
ರಾಜರುಗಳಷ್ಟೇ, ಅವರು ಧರ್ಮ ಪ್ರಚಾರಕರಲ್ಲ ಅವರು. ಹಾಂ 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 ಎಸ್ ಎಸ್ ಬಹಳ ಸರಳವಾಗಿ ಅರ್ಥ ಅರ್ಥ ಮಾಡ್ಸಿದ್ದೀರ.
ಅವ್ರಿಗೆ ಜಾತಿ ಧರ್ಮ ಇರಲಿಲ್ಲ.
ಇರಲಿಲ್ಲ. ಎಸ್ ಎಸ್ ಮಾ ಹಾಂ
ನನ್ನ ನಾನು ಬದುಕು, ನಾನು ಉಳ್ಕೋಬೇಕು, ನನ್ನ ರಾಜ್ಯ ಉಳಿಬೇಕು, ನಾನು ಉಳಿಬೇಕು, ನಿಂದೊಂಚೂರು ಕಿತ್ಕೋಬೇಕು.
ಹಾಂ ಹಾಂ ಎಸ್ ಹ್ಞೂ ಎಸ್ ಎಸ್
ಯಾವ ಅದಕ್ಕೆ ಬ್ರಿಟಿಷರು ಅಡಿಯಲ್ಲಿ ಗುಲಾಮರಾಗ್ತಾರೆ, ಮರಾಠಿಯವರು ಗುಲಾಮರಾದ್ರು ಅವತ್ತಿಗೆ.
ಹಾಂ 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 ಗುಲಾಮರಾಗ್ತಾರೆ. ಹಾಂ ಹಾಂ ಬ್ರಿಟಿಷರ ಗುಲಾಮರು.
ಟಿಪ್ಪು ಸ್ಥಳೀಯ ಮುಸ್ಲಿಮನ್ನ ಸೋಲ್ಸೋಕ್ಕೆ ವಿದೇ ವಿದೇಶಿಯವರು ಬೆಂಬಲ ತಗೊಂಡು ಅವರು ಅವ್ರು ಗುಲಾಮ್ಗಿರಿ ಒಪ್ಕೋತೀವಿ, ಅದೇ ತಪ್ಪು.
ಹ್ಞೂ ಹ್ಞೂ ಹಾಂ ಬ್ರಿಟಿಷರು ಸಹಾಯ ಬೆಂಬಲ ತಗೊಂಡು. ಎಸ್ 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 ಬಹಳ ಸರಳವಾಗಿ ವಿವರಿಸಿದ್ರಿ ಸರ್. ಮಾತನಾಡಲಿಕ್ಕೆ ಧನ್ಯವಾದಗಳು. ನಮಸ್ಕಾರ. ನಮಸ್ಕಾರ.
ಸರಿ.
ನಮಸ್ಕಾರ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.